ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸ್ ನೋಡ್ರಿ, ಇದು ಎಂಟ್ರೆನ್ಸ್ ಗೇಟ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್. ಇದೊಂಥರ ಪಾರ್ಕ್ ಇದ್ದಂಗೆ ನೋಡಿ. ಚಿಕ್ಕ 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 ಮಕ್ಕಳು ನೋಡಿ, ಇದು ಎಷ್ಟು ಚೆನ್ನಾಗಿ ಬೊಂಬೆ ಕೂರಿಸಿದಾರಂತ ಇಲ್ಲಿ. ನೋಡಿ ಕ್ರಿಕೆಟ್ ಆಡ್ತಿದ್ದಾವೆ ಚಿಕ್ಕ ಮಕ್ಕಳು ಇಲ್ಲಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ. ನೋಡಿ ಫ್ರೆಂಡ್, ಇವು ಎಷ್ಟು ಚೆನ್ನಾಗಿದ್ದಾವೆ ಅಂತ. ನೋಡಿ ಫ್ರೆಂಡ್, ಯಾವ ಥರ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆಸಿದಾರಂತ ಇವರು. ಇನ್ನು ಕೆಲಸನೂ ನಡೀತಾ ಇದೆ ಇಲ್ಲಿ. ಮತ್ತು ನಮ್ಮ ಸಮೀರ್ ಏನಾದರೂ ಮನೆಗೆ ಇರ್ತಿದ್ರೆ ಶಾಲೆ ಹೋಗ್ಲಂಗೆ ಬಿಡ್ತಾ ಇರಲಿಲ್ಲ ಇವತ್ತು. ನೋಡೋಕೆ ಚೆನ್ನಾಗಿದ್ದಾವೆ ಹುಡ್ರಿಗೆಲ್ಲ, ಸಣ್ಣ ಮಕ್ಕಳಿಗಾಗಲಿ ಯಾರಿಗಾಗಲಿ ಚೆನ್ನಾಗೈತೆ ನೋಡೋಕೆ. ಇಲ್ಲೇನೋ ಇದೆ ಅಂತೆ, ನೋಡೋಣ ಬನ್ನಿ ಫ್ರೆಂಡ್. ಇದೇನು ಡ್ಯಾಮು ಏನಿದು ನೋಡಿ ಫ್ರೆಂಡ್. ಆ ಡ್ಯಾಮ್ನಲ್ಲಿ ಅಲ್ಲಿ ಏನೋ ಒಂದು ಲಕ್ಷ್ಮೀ ಸರಸ್ವತಿ ಏನೋ ಇದಾವಂತೆ, ನೋಡ್ಕೊಬರೋಣ ಬನ್ನಿ ಫ್ರೆಂಡ್. ಆ ಕಡೆ ಎಲ್ಲ ದುಡ್ಡು ತಗೊಂತ ಇಲ್ಲ, ಈ ಕಡೆ ಇಷ್ಟು ತೋರ್ಸೋಕ್ಕಾಗಿ 25 ರೂಪಾಯಿ ಫೀಸ್ ಮಾಡಿದ್ದಾರೆ ಫ್ರೆಂಡ್ ಇಲ್ಲಿ ಒಳಗಡೆ. ನೋಡಿ ಇಲ್ಲಿ ನೀರು, ಇಷ್ಟರಲ್ಲಿ ನೀರಿದೆ ನೋಡಿ ಫ್ರೆಂಡ್. ಎಲ್ಲ ಟೈಲ್ಸಲ್ಲೇ ಇದೆ ನೋಡಿ ಫ್ರೆಂಡ್. ಇದು ಬೊಂಬೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಎಷ್ಟು ಚೆನ್ನಾಗಿ ಲಕ್ಷ್ಮೀ ಸರಸ್ವತಿ ಮೂರ್ತಿಗಳಿದ್ದಾವಂತೆ, ನೋಡೋಣ ಬನ್ನಿ ಫ್ರೆಂಡ್ ಇಲ್ಲಿ.
ನೋಡಿ ಫ್ರೆಂಡ್, ಇಷ್ಟು ಕೆಳಗಡೆ ಇದೆ, ನೀರು ಎಷ್ಟು ಚೆನ್ನಾಗಿದೆ, ಇದ್ರ ಮೇಲೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ನೋಡಿ ಫ್ರೆಂಡ್, ಇವೆಲ್ಲ ಲಕ್ಷ್ಮೀ ಸರಸ್ವತಿ ಮೂರ್ತಿಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕೆಳಗಿದೆ ಅಂತ ಇಷ್ಟು ಮೇಲೆ ಎತ್ತರ ಮಾಡಿದ್ದಾರೆ. ನೋಡಿ ಫ್ರೆಂಡ್, ಇಷ್ಟು ನೋಡೋಕ್ಕೆ 25 ರೂಪಾಯಿ ಮಾಡಿದ್ದಾರೆ ನೋಡಿ. ಎಲ್ಲದಕ್ಕಿಂತ ಇಲ್ಲಿ ಮೂರ್ತಿಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್, ಎಷ್ಟು ಕೆಳಗಿದೆ ಅಂತ ನೀರು, ಎಷ್ಟು ಎತ್ತರ ಮಾಡಿ ಈ ಮೂರ್ತಿಗಳೆಲ್ಲ ನಿಲ್ಸಿದ್ದಾರೆ ನೋಡಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ನೋಡಿ, ನೋಡುವಂಥದ್ದಿದೆ ಫ್ರೆಂಡ್ಸ್. ನೀವು ಬಂದು ಒಂದ್ಸತಿ ನೋಡ್ಕೊಂಡು ಹೋಗಿ, ಏನು ದೂರ ಇಲ್ಲ, ಶಿಕಾರ್ಪುರ ಹತ್ರನೇ. ನೋಡಿ ಫ್ರೆಂಡ್, ಇದನ್ನೆಲ್ಲ ಮಾಡಿ ಉದ್ಘಾಟನೆ ಪ್ರಿಯಾಂಕಾ ಎಂ ಖರ್ಗೆ ಇವ್ರು ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಇದರಲ್ಲಿ ಡೀಟೇಲ್ಸ್ ಹಾಕಿದ್ದಾರೆ ಇದರಲ್ಲಿ.
ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ ಇವೆಲ್ಲ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ. ಬಿಡ್ಜಲ್ಲ ಅದು,
ಹ್ಮ್
ಬಿಡ್ಸ್ ಥರ ಮಾಡಿ ಅಷ್ಟು ಎತ್ತರ ಇಟ್ಟಿದ್ದಾರೆ ಆ ವಿಗ್ರಹ ಮೇಲಿದ್ದಾವೆ. ಇದು ಜಾತ್ರೆ ಆಗುತ್ತಲ್ಲ ವರ್ಷಕ್ಕೊಂದ್ಸತಿ.
ಹ್ಮ್ ಹ್ಮ್
ತುಂಬ ಕ್ಲೀನ್ ಇದೆ ಕೂಡ, ಚೆನ್ನಾಗಿದೆ
ಚಿತ್ಲ होते.
ನೋಡಿ. ಎಷ್ಟು ಚೆನ್ನಾಗಿದ್ದಾವೆ ಫ್ರೆಂಡ್ ಇವು. ನೋಡ್ರಿ ಇಲ್ಲಿ ಸಣ್ಣ ಗೊಂಬೆ, ಸಣ್ಣ ಮಕ್ಳು ಗೊಂಬೆ ಆಟ ಆಡ್ತಾ ಇದಾರೆ ನೋಡ್ರಿ ಫ್ರೆಂಡ್ ಇಲ್ಲಿ. ನೋಡಿ ಫ್ರೆಂಡ್, ಎಲ್ಲ ನೋಡೋಕ್ಕೆ ಜನ ಹೆಂಗೆ ಬರ್ತಾರೆ ಇಲ್ಲಿ
ಇದೆ.
ನೋಡಿ ಫ್ರೆಂಡ್. ಎಷ್ಟು ದೊಡ್ಡ ಮೈದಾನ ಇದೆ ಇಲ್ಲಿ ನೋಡಿ. ಇದು ದೇವಸ್ಥಾನ ಅದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ ಈ ಕಡೆಯಿಂದಾನೇ ಹೋಗೋದು ನೋಡಿ, ಇದೇ ದಾರಿಗೆ ಬರ್ಬೇಕು ಮತ್ತೆ. ನೋಡಿ ಎಷ್ಟು ಚೆನ್ನಾಗಿದಾವೆ ಇವು, ತುಂಬಾ ಚೆನ್ನಾಗಿದಾವೆ ನೋಡಿ ಫ್ರೆಂಡ್. ಎಲ್ಲ ಕಡೆ ಥರ ಬೊಂಬೆಗಳು ಎಷ್ಟು ಚೆನ್ನಾಗಿ ನಿಲ್ಲಿಸಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹತ್ರ ಇಲ್ಲಿ ಆಗಿದೆ ಇದು ಗುಹೆ ಥರ ನೋಡಿ. ನೋಡಿ ಫ್ರೆಂಡ್, ಎಷ್ಟು ಗಿಡ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವು. ನೋಡಿ ಗಿಡ ಥರ ಮಾಡಿದ್ದಾರೆ ಇದು ಸಿಮೆಂಟಲ್ಲಿ ಆ ಥರ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ ಇದು.
ನೋಡಿ ಟೂರಿಸ್ಟ್ ಬಸ್ಗಳೆಲ್ಲ ಮಕ್ಕಳಿಗೆ ಕರ್ಕೊಂಡು ತೋರ್ಸಕ್ಕೆ ಬರ್ತಾರೆ ನೋಡಿ ಫ್ರೆಂಡ್. ಇವೆಲ್ಲ ಚೆನ್ನಾಗಿದೆ ನೋಡಿ ಫ್ರೆಂಡ್. ಅದ್ರ ನೋಡ್ಲಿಕ್ಕೆ ತುಂಬ ಒಳ್ಳೆ ಪ್ಲೇಸ್ ಫ್ರೆಂಡ್. ನೋಡಿ ಫ್ರೆಂಡ್, ಇಷ್ಟು ನಾವು ಇವತ್ತಿನ ಈ ಚುಂಚನಕಟ್ಟೆಯಲ್ಲಿ ಇಷ್ಟೆಲ್ಲ ಬೊಂಬೆಗಳೆಲ್ಲ ತೋರಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್.